ವಿದ್ಯಾರ್ಥಿಗಳೇ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ದೆಹಲಿಯಲ್ಲಿ ಖಾಲಿ ಇರುವಂತಹ ಜೂನಿಯರ್ ಆಫೀಸ್ ಅಸಿಸ್ಟೆಂಟ್ ಮತ್ತು ಡಾಟಾ ಎಂಟ್ರಿ ಹುದ್ದೆಗಳನ್ನು ಕರೆದಿರ್ತಾರೆ. ಇದಕ್ಕೆ ಯಾರೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಪ್ಪ ಅಂತಂದ್ರೆ, ಈಗ ಅನ್ಮ್ಯಾರಿಡ್ ಆಗಿರುವಂತಹ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದಕ್ಕಿಂತ ಮೊದಲು ಇದು ಆಲ್ ಓವರ್ ಇಂಡಿಯಾ ಜಾಬ್ಸ್ ಇರ್ತೈತಿ. ನಮ್ಮ ಕರ್ನಾಟಕದವ್ರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಆಲ್ ಓವರ್ ಇಂಡಿಯಾ ಜಾಬ್ಸ್ ಆಗಿರುವಂದ್ರೆ ಕಟ್ ಆಫ್ ಸ್ವಲ್ಪ ಜಾಸ್ತಿನೇ ಹೋಕತಿ. ಅದಕ್ಕಾಗಿ ಸಿಲೆಬಸ್ ಯಾವ ರೀತಿಯಾಗಿರ್ತೈತಿ ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ ಮತ್ತು ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇದ್ದವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು, ಎಲ್ಲವೂ ಪ್ರತಿಯೊಂದು ಮಾಹಿತಿನೂ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಅದೇ ರೀತಿಯಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಆಯ್ತು ಮತ್ತು ಪ್ರೈವೇಟ್ ಜಾಬ್ಸ್ ಆಯ್ತು, ಎಲ್ಲ ರೀತಿಯ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತವೆ. ಇದರಲ್ಲಿ ಟೋಟಲ್ ಆಗಿ ಅರವತ್ತಾರು ವೇಕೆನ್ಸಿಗಳ ಖಾಲಿ ಇದ್ದಿರ್ತವೆ. ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಅರವತ್ತಾರು ವೇಕೆನ್ಸಿಗಳ ಖಾಲಿ ಇದ್ದಿರ್ತವೆ. ಜೂನಿಯರ್ ಆಫೀಸ್ ಅಸಿಸ್ಟೆಂಟ್ನಲ್ಲಿ ಐವತ್ತು ವೇಕೆನ್ಸಿಗಳ ಖಾಲಿ ಇದ್ದಿರ್ತವೆ ಮತ್ತು ಡಾಟಾ ಎಂಟ್ರಿ ಆಪ್ಟ್ ಆಪರೇಟರ್ನಲ್ಲಿ ಹದಿನಾರು ವೇಕೆನ್ಸಿಗಳು, ಟೋಟಲ್ ಆಗಿ ಅರವತ್ತಾರು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಮತ್ತು ಆಲ್ ಓವರ್ ಇಂಡಿಯಾ ಜಾಬ್ಸ್ ಆಗಿರುವುದರಿಂದ ಮೊದಲೇ ತಿಳಿಸ್ಕೊಟ್ಟಂತೆ ಕಟ್ ಆಫ್ ಸ್ವಲ್ಪ ಜಾಸ್ತಿನೇ ಹೋಕತಿ. ಅದಕ್ಕಾಗಿ ಇದಕ್ಕೆ ಅಪ್ಲಿಕೇಶನ್ ಹಾಕೋರು ಕರೆಕ್ಟಾಗಿ ಸಿಲೆಬಸ್ ಚೆಕ್ ಮಾಡ್ಕೊರಿ, ಅದರ ತಕ್ಕಂತೆ ಸ್ಟಡಿ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಇದಕ್ಕೆ ಮೊದಲೇ ತಿಳಿಸ್ಕೊಟ್ಟಂತೆ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇದು ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇದರದ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರುತ್ತೆ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಡೈರೆಕ್ಟ್ ಹೋಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಕ್ವಾಲಿಫಿಕೇಷನ್ ಅವರು ಮುಂದೆ ತಿಳಿಸ್ಕೊಡ್ತಾನೆ. ಸ್ನೇಹಿತರೆ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ತಾ ಹೋಗೋದಾದ್ರೆ ಹತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಈಗಾಗಲೇ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ನೋಡ್ಬೋದು, ಅರ್ಜಿಯನ್ನು ಸಲ್ಲಿಸಕ ಕೊನೆಯ ದಿನಾಂಕ ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಈಗಾಗಲೇ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಟೈಮ್ ಕೂಡ ಭಾಳ ಕೊಟ್ಟಿಲ್ಲ, ಕೇವಲ ನಿಮಗೆ ಇಪ್ಪತ್ತು ದಿನಗಳು ಮಾತ್ರ ಟೈಮ್ ಇದ್ದಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ ಅಂತ ನೋಡ್ತಾ ಹೋಗೋದಾದ್ರೆ, ಒಂದನೇದಕ್ಕೆ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಇದಕ್ಕೆ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಅದಕ್ಕೂ ಹೆಂಗಪ್ಪ ಅಂತಂದ್ರೆ ಈಗ computer based C B T exam ಇರ್ತೈತಿ. ಮತ್ತು ಎರಡನೇದ ಸ್ಕಿಲ್ ಟೆಸ್ಟ್. ಸ್ಕಿಲ್ ಟೆಸ್ಟ್ ಹೆಂಗಪ್ಪ ಅಂತಂದ್ರೆ ಈಗ ಕಂಪ್ಯೂಟರ್ ಬೇ ಇದಕ್ಕೆ ಕಂಪ್ಯೂಟರ್ ಟೆಸ್ಟ್ ಇರ್ತೈತಿ. ಅದ ಕಂಪ್ಯೂಟರ್ ಟೆಸ್ಟ್ ಒಳಗೆ ಇಷ್ಟೊಳಗೆ ನೀವು ಇಷ್ಟೊಳಗೆ ಟೈಪ್ ಮಾಡ್ಬೇಕಂತ ಇದಿರ್ತೈತಿ. ಅದನ್ನು ಕೂಡ ಮುಂದೆ ತಿಳಿಸಿಕೊಡ್ತಾನೆ. ಮತ್ತು ಮೂರನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್. ನೀವು ಒಂದನೇದ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡ್ರಿ ಅಂದ್ರೆ, ಈಗ ಎರಡನೇದ ಸ್ಕಿಲ್ ಟೆಸ್ಟು ಕ್ಲಿಯರ್ ಆತಂದ್ರೆ ಮೂರನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್ ವೆರಿಫಿಕೇಷನ್ ಇರ್ತೈತಿ. ಲಾಸ್ಟ್ ಇದಕ್ಕೆ ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತೈತಿ. ಇದಕ್ಕೆ ನಾಲ್ಕು ಸ್ಟೇಜ್ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಇಲ್ಲಿ ನೋಡ್ಬೋದು, ಒಂದನೇದ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಎಕ್ಸಾಮಿನೇಷನ್ ಕ್ಲಿಯರ್ ಮಾಡಿದ್ರಂದ್ರೆ ಎರಡನೇದ ಸ್ಕಿಲ್ ಟೆಸ್ಟ್ ಇರ್ತೈತಿ. ಅದು ಕಂಪ ಸ್ಕಿಲ್ ಟೆಸ್ಟ್ ಹೆಂಗಪ್ಪ ಅಂತಂದ್ರೆ ಟೈಪಿಂಗ್ ಸ್ಪೀಡ್ ಇರ್ತೈತಿ. ಅದ ಟೈಪಿಂಗ್ ಸ್ಪೀಡ್ ಮುಂದೆ ತಿಳಿಸ್ಕೊಡ್ತೀನಿ, ಎಷ್ಟೊಳಗೆ ನೀವು ಎಷ್ಟೊಳಗೆ ಟೈಪ್ ಮಾಡಬೇಕು ಅಂತ. ಮತ್ತು ಮೂರನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್, ನಾಲ್ಕನೇದ ಮೆಡಿಕಲ್ ಟೆಸ್ಟ್. ಈ ರೀತಿಯಾಗಿ ಇದಕ್ಕೆ ನಾಲ್ಕು ಸ್ಟೇಜ್ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ.
ವಿದ್ಯಾರ್ಥಿಗಳು, ಮತ್ತು ಈಗಾಗಲೇ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಇದರ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಇದ್ರ ಜೊತೆಗೆ ಈ ಪಿ ಡಿ ಎಫ್ ಕೂಡ ಕೂಡ ಇರ್ತೈತಿ. ಮತ್ತು ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಅದರ ಲಿಂಕ್ ಡೈರೆಕ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನೋ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಮತ್ತು ಅದ್ರ ಕೆಳಗಡೆ ನಮ್ಮ Instagram ಅಕೌಂಟ್ ಕೂಡ ಇರ್ತೈತಿ, ಅಲ್ಲಿ ಕೂಡ ನೀವು ಕಾಂಟ್ಯಾಕ್ಟ್ ಆಗ್ಬೋದು. ನಿಮ್ಗೆ ಇನ್ನೂ ಸಮಸ್ಯೆ ಏನಾದರೂ ಇದ್ರಂದ್ರೆ, ಈಗ ಅಪ್ಲಿಕೇಶನ್ ಹಾಕೋ ಮುಂದೆ ಏನಾದರೂ ಗೊತ್ತಾಗ್ಲಿಕ್ಕತ್ತಂದ್ರೆ, ಮತ್ತು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೂ ಕೂಡ ಡೈರೆಕ್ಟ್ ನಮ್ಮ Instagramನಲ್ಲಿಯೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನ, ಅಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ನೋಟಿಫಿಕೇಷನ್ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ನೋಟಿಫಿಕೇಷನ್ ಬಿಟ್ಟಿರ್ತಾರೆ. ಮತ್ತು ಅಪ್ಲಿಕೇಶನ್ ಹಾಕಾಕ ಕೊನೆಯ ದಿನಾಂಕ ನೋಡ್ಬೋದು, ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಯನ್ನು ಸಲ್ಲಿಸೋಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗಾಗಿ ನೀವು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಕೆಟಗರಿ ವೈಸ್ ವೇಕೆನ್ಸಿಗಳು ನೋಡ್ತಾ ಹೋಗೋದಾದರೆ, ಈಗ ಒಂದನೇ ಪೋಸ್ಟ್ ನೋಡ್ರಿ, ಜೂನಿಯರ್ ಆಫೀಸ್ ಅಸಿಸ್ಟೆಂಟ್. ಇದು ಗ್ರೂಪ್ ಸಿ ವೃಂದದ ಹುದ್ದೆಗಳಲ್ಲಿ. ಇದರಲ್ಲಿ ಟೋಟಲ್ ಆಗಿ ಐವತ್ತು ವೇಕೆನ್ಸಿಗಳ ಖಾಲಿ ಇದ್ದಿರ್ತವೆ. You are ಅಲ್ಲಿ ಇಪ್ಪತ್ತು ವೇಕೆನ್ಸಿ ಮತ್ತು ಒ ಬಿ ಸಿಯಲ್ಲಿ ಹದಿಮೂರು ವೇಕೆನ್ಸಿ, ಎಸ್ ಸಿಯಲ್ಲಿ ಏಳು ವೇಕೆನ್ಸಿ, ಎಸ್ ಟಿಯಲ್ಲಿ ಮೂರು ವೇಕೆನ್ಸಿ, ಇ ಡಬ್ಲ್ಯೂ ಎಸ್ನಲ್ಲಿ ಐದು, ಪಿ ಡಬ್ಲ್ಯೂ ಡಿನಲ್ಲಿ ಎರಡು. ಈ ರೀತಿಯಾಗಿ ಜೂನಿಯರ್ ಆಫೀಸ್ ಅಸಿಸ್ಟೆಂಟ್ ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋರು ಇಲ್ಲಿ ನೋಡ್ಬೋದು. ಇದರಲ್ಲಿ ಟೋಟಲ್ ಆಗಿ ಐವತ್ತು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಇದು ಕೆಟಗರಿ ವೈಸ್ ವೇಕೆನ್ಸಿಗಳನ್ನ ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ. ಮತ್ತು ಎರಡನೇದ ಡಾಟಾ ಎಂಟ್ರಿ ಆಪ್ರೇಟರ್, ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋರು. ಇದರಲ್ಲಿ ಹದಿನಾರು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. You are ಅಲ್ಲಿ ಎಂಟು ವೇಕೆನ್ಸಿಗಳು, ಒ ಬಿ ಸಿಲಿ ನಾಲ್ಕು ವೇಕೆನ್ಸಿ, ಎಸ್ ಸಿಯಲ್ಲಿ ಎರಡು, ಎಸ್ ಟಿಯಲ್ಲಿ ಒಂದು, ಇ ಡಬ್ಲ್ಯೂ ಎಸ್ನಲ್ಲಿ ಒಂದು. ಮತ್ತು ಈ ರೀತಿಯಾಗಿ ಡಾಟಾ ಎಂಟ್ರಿ ಆಪ್ರೇಟರ್ನಲ್ಲಿ ಹದಿನಾರು ವೇಕೆನ್ಸಿ ಖಾಲಿ ಇದ್ದಿರ್ತವೆ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಕ್ವಾಲಿಫಿಕೇಷನ್ ನೋಡ್ತಾ ಹೋದಾದರೆ, ಇಲ್ಲಿ ಒಂದನೇದ ಜೂನಿಯರ್ ಆಫೀಸ್ ಅಸಿಸ್ಟೆಂಟ್, ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸೋಕೆ ಬ್ಯಾಚುಲರ್ ಡಿಗ್ರಿ, ಒಂದನೇದ ಡಿಗ್ರಿ ಕಂಪ್ಲೀಟ್ ಮಾಡಿರ್ಬೇಕು. ಅದ್ರ ಜೊತೆಗೆ ಎರಡನೇದ ಟೈಪಿಂಗ್ ಸ್ಪೀಡ್ ಇರಬೇಕು. ಮೊದಲೇ ತಿಳಿಸ್ಕೊಟ್ಟು ಟೈಪಿಂಗ್ ಸ್ಪೀಡ್ ನೋಡ್ರಿ, ಮೂವತ್ತೈದು ವರ್ಡ್ ಪರ್ ಮಿನಿಟ್ ಒಳಗೆ ನೀವು ಇಂಗ್ಲೀಷ್ ಟೈಪ್ ಇಂಗ್ಲೀಷ್ ಒಳಗೆ ಟೈಪ್ ಮಾಡಬೇಕು. ನಿಮ್ಗೆ ಇಂಗ್ಲೀಷ್ ಒಳಗೆ ಟೈಪ್ ಮಾಡಕ್ಕೆ ಬರ್ಲಿಕ್ಕಂದ್ರೆ, ಮೂವತ್ತು ವರ್ಡ ಹಿಂದಿ ಒಳಗೆ ಟೈಪ್ ಮಾಡಕ್ಕೆ ಬರ್ತಿತ್ತಂದ್ರೆ ಈ ಜೂನಿಯರ್ ಆಫೀಸ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕಾಕತಿ ಮತ್ತು ಮ್ಯಾಕ್ಸಿಮಮ್ ಮೂವತ್ತೆರಡು ವರ್ಷ ಈ ರೀತಿಯಾಗಿರ್ತೈತಿ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಏಜ್ ರಿಲ್ಯಾಕ್ಸೇಷನ್ ಮುಂದೆ ತಿಳಿಸ್ಕೊಡ್ತಾನು. ಎರಡನೇ ಪೋಸ್ಟ್ಗೆ ಅರ್ಜಿಯನ್ನು ಸಲ್ಸಕ್ಕೆ ಕ್ವಾಲಿಫಿಕೇಷನ್ ನೋಡ್ರಿ, ಆಫೀಸ್ ಅಸಿಸ್ಟೆಂಟ್ ಡಾಟಾ ಎಂಟ್ರಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಸಕ್ಕೆ ಇದಕ್ಕೂ ಕೂಡ ಒಂದನೇದ ಬ್ಯಾಚುಲರ್ ಡಿಗ್ರಿ, ಅಂದ್ರೆ ಒಂದನೇದ ಪದವಿಯನ್ನು ಕಂಪ್ಲೀಟ್ ಮಾಡಿರ್ಬೇಕು ಮತ್ತು ಎರಡು ವರ್ಷ ನೀವು ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕಾಕತಿ. ಮತ್ತು ಟೈಪಿಂಗ್ ಸ್ಪೀಡ್ ನೋಡ್ರಿ, ಮೂವತ್ತೈದು ವರ್ಡ ಪರ್ ಮಿನಿಟ್ ಒಳಗೆ ನೀವು ಇಂಗ್ಲೀಷ್ ಒಳಗೆ ಟೈಪ್ ಮಾಡಕ್ಕೆ ಬರ್ತಿರ್ಬೇಕು. ನಿಮಗೆ ಇಂಗ್ಲೀಷ್ ಒಳಗೆ ಈಗ ಒಂದೊಂದು ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಒಳಗೆ ಟೈಪ್ ಮಾಡಕ್ಕೆ ಬರಂಗಿಲ್ಲ. ಅಂಥ ವಿದ್ಯಾರ್ಥಿಗಳು ಏನು ಮಾಡ್ಬೋದಪ್ಪ ಅಂತಂದ್ರೆ, ನೀವು ಹಿಂದಿ ಒಳಗೆ ಟೈಪ್ ಮಾಡ್ಬೋದು. ಅವರಿಗೆ ಮೂವತ್ತು ವರ್ಡ್ ಇರ್ತೈತಿ. ಹಿಂದಿ ಒಳಗೆ ನೀವು ಟೈಪ್ ಮಾಡೋಕೆ ಮಾಡ್ತಿದ್ರಂದ್ರೆ, ನೀವು ಮೂವತ್ತು ವರ್ಡನ್ನ ಹಿಂದಿ ಒಳಗೆ ಟೈಪ್ ಮಾಡಕ್ಕೆ ಬರ್ತಿತ್ತಂದ್ರೆ ಈ ಡಾಟಾ ಎಂಟ್ರಿ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಎಕ್ಸಾಮಿನೇಷನ್ ಪ್ಯಾಟರ್ನ್ ನೋಡ್ರಿ, ಇದಕ್ಕೆ ಟೈರ್ ಒನ್ ಎಕ್ಸಾಮ್ ಇದ್ದಿರ್ತೈತಿ. ಈಗ ಜೂನಿಯರ್ ಆಫೀಸ್ ಅಸಿಸ್ಟೆಂಟ್ ಆಯ್ತು ಮತ್ತು ಡಾಟಾ ಎಂಟ್ರಿ, ಈ ಎರಡಕ್ಕೂ ಕೂಡ ಸೇಮ್ ಎಕ್ಸಾಮ್ ಪ್ಯಾಟರ್ನ್ ಇದ್ದಿರ್ತೈತಿ. ನಿಮ್ಗೆ ಎರಡು ಅವರ್ ನಿಮ್ಗೆ ಟೈಮಿಂಗ್ ಇರ್ತೈತಿ ಮತ್ತು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರ್ತೈತಿ. ಇಲ್ಲಿ ಟೋಷನ್ ಟೋಟಲ್ ಆಗಿ ಕ್ವಶನ್ ಎರಡು ನೂರು ಕ್ವಶನ್ಗಳು ಇದ್ದಿರ್ತಾವೆ ಮತ್ತು ಎರಡು ನೂರು ಮಾರ್ಕ್ಸ್, ಅಂದ್ರೆ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು, ಗ್ರ್ಯಾಂಡ್ ಟೋಟಲ್ ಎರಡು ನೂರು ಮಾರ್ಕ್ಸಿಗೆ ನಿಮಗೆ ಎಕ್ಸಾಮಿನೇಷನ್ ಇದ್ದಿರ್ತೈತಿ. ಸಿಲೆಬಸ್ ಕೊಟ್ಟಿರ್ತಾರೆ ನೋಡ್ಬೋದು. General awareness, intelligence, reasoning ability ಮತ್ತು arithmetical, numerical ability, English language, comparison, ಈ ರೀತಿಯಾಗಿ ಇದರಲ್ಲಿ ಈಗ ಸಿಲೆಬಸ್ ಯಾವಲ್ಲ, ಇದ್ರ ಮೇಲೆ ನಿಮಗೆ ಕ್ವಶನ್ಗಳು ಇದ್ದಿರ್ತವೆ. ಬೇಕಾದ್ರೆ ಈ ಪಿ ಡಿ ಎಫ್ ಕೂಡ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ಅಲ್ಲಿ ನೀವು ಸಿಲೆಬಸ್ ಕೂಡ ಚೆಕ್ ಮಾಡ್ಕೋಬೋದು. ಇಲ್ಲಿ ಐತೆ ನೋಡ್ರಿ ಸಿಲೆಬಸ್. ಈಗ ಜನರಲ್ ಅವೇರ್ನೆಸ್ನಲ್ಲಿ ಯಾವ ಕ್ವಶನ್ಗಳು ಕೇಳ್ತಾನೋದು ಕೊಟ್ಟಿರ್ತಾರೆ. ಮತ್ತು ರೀಸನಿಂಗ್ನಲ್ಲಿ ಮತ್ತು ಅರ್ಥಮೆಟಿಕ್ನಲ್ಲಿ, ಇಂಗ್ಲೀಷ್ ಲ್ಯಾಂಗ್ವೇಜ್ ಮತ್ತು ಕಂಪ್ಯಾರಿಸನ್, ಇದರಲ್ಲಿ ಯಾವ ಚಾಪ್ಟರ್ ಮೇಲೆ ಕ್ವಶನ್ ಬರ್ತಾವೆ, comparison, vocabulary, grammar, sentence structure, synonyms, antonyms, uses of word, ಈ ರೀತಿಯಾಗಿ ಈಗ ಇಂಗ್ಲೀಷ್ ಲ್ಯಾಂಗ್ವೇಜ್ ಮತ್ತು ಕಂಪ್ಯಾರಿಸನ್ಲಿ ಇವು ಚಾಪ್ಟರ್ಗಳು ಬರ್ತಿರ್ತವೆ. ಇವುಗಳನ್ನ ನೋಡ್ಕೊಂಡು ಇದಕ್ಕೆ ಸ್ಟಡಿ ಮಾಡಿರಿ. ಸ್ನೇಹಿತರೆ, ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ನೋಡ್ರಿ. ಜನರಲ್ ಮತ್ತು ಒ ಬಿ ಸಿ ವರ್ಗದ ಅಭ್ಯರ್ಥಿಗಳಿಗೆ ಹದಿನೈದು ನೂರು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು P W D, ex ಸರ್ವಿಸ್ಮನ್ನ ಮತ್ತು ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಇದು ನೀವು ಆನ್ಲೈನ್ ಪೇಮೆಂಟ್ ಮಾಡಬೇಕಾಕತಿ.